ಸಂಘರ್ಷ ಸೇನೆ ವರ್ಸಸ್ ಕಾಂಗ್ರೆಸ್ ಪಾಳೆಯ. ಕೈ ಸರ್ಕಾರದಲ್ಲಿ ಮತ್ತೊಂದು ಸೈದ್ಧಾಂತಿಕ ಸಂಘರ್ಷ ಉಂಟಾಗಿದೆ. ಆರ್ಎಸ್ಎಸ್ಗೆ ಕಡಿವಾಣ ಹಾಕೇ ಬಿಡುತ್ತಾ ಹಾಗಿದ್ರೆ ಗ್ಯಾರಂಟಿ ಸರ್ಕಾರ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಸಂಘರ್ಷ ಸೇನೆ ವರ್ಸಸ್ ಕಾಂಗ್ರೆಸ್ ಪಾಳೆಯ, ಕೈ ಸರ್ಕಾರದಲ್ಲಿ ಮತ್ತೊಂದು ಸೈದ್ಧಾಂತಿಕ ಸಂಘರ್ಷ ಉಂಟಾಗಿರುವಂಥದ್ದು. ಆರ್ಎಸ್ಎಸ್ಗೆ ಕಡಿವಾಣ ಹಾಕೇ ಬಿಡುತ್ತಾ ಹಾಗಿದ್ರೆ ಇದು ಗ್ಯಾರಂಟಿ ಸರ್ಕಾರ ಅನ್ನುವಂತ ಪ್ರಶ್ನೆ ಕೂಡ ಎದುರಾಗಿದೆ. ಸಂಪುಟ ಸಭೆಯಲ್ಲೇ ಹೊರಬೀಳುತ್ತಾ ಬ್ರೇಕ್ ಆದೇಶ. ಇಂದು ಸಂಪುಟ ಸಭೆ ಕೂಡ ಇದೆ. ಈ ಸಂದರ್ಭದಲ್ಲಿ ಏನಾದ್ರೂ ಬ್ರೇಕ್ ಆದೇಶ ಹೊರಬೀಳುತ್ತಾ ಅನ್ನುವಂಥದ್ದನ್ನ ಕೂಡ ನೋಡ್ಬೇಕಾಗಿದೆ. ಸರ್ಕಾರಿ ಮೈದಾನದ ಚಟುವಟಿಕೆಗೆ ಹೊಸ ಕಾಯ್ದೆ ಏನಾದ್ರೂ ತರ್ತಾರಾ? ಇದೆಲ್ಲವೂ ಕೂಡ ಮಧ್ಯಾಹ್ನದ ಹನ್ನೆರಡು ಮೂವತ್ತಕ್ಕೆ ಒಂದು ನಡೆಯಲಿರುವಂತಹ ಸಂಪುಟ ಮೀಟಿಂಗ್ ನಲ್ಲಿ ನಿರ್ಧಾರವಾಗ್ಲಿಕ್ಕಿದೆ. ಸಂಘರ್ಷ ಸೇನೆ ವರ್ಸಸ್ ಕಾಂಗ್ರೆಸ್ ಪಾಳೆಯ, ಕೈ ಸರ್ಕಾರದಲ್ಲಿ ಮತ್ತೊಂದು ಸೈದ್ಧಾಂತಿಕ ಒಂದು ಸಂಘರ್ಷ ಉಂಟಾಗಿರುವಂತದ್ದು. ಆರ್ ಎಸ್ ಎಸ್ಗೆ ಹಾಗಿದ್ರೆ ಕಡಿವಾಣವನ್ನ ಹಾಕೇ ಬಿಡುತ್ತಾ ಈ ಸರ್ಕಾರ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ. ಸಂಪುಟದ ಒಂದು ಸಭೆ ಇದೆ ಇಂದು. ಆ ಒಂದು ಸಂಪುಟ ಸಭೆಯಲ್ಲೇ ಎಲ್ಲವೂ ಕೂಡ ನಿರ್ಧಾರ ಆಗುತ್ತಾ ಅನ್ನುವಂಥದ್ದನ್ನ ಕೂಡ ನೋಡ್ಬೇಕಾಗಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಈ ಒಂದು ಸಂಪುಟದ ಒಂದು ಸಭೆ ನಡೀಲಿಕ್ಕಿದೆ. ಆ ಮೀಟಿಂಗ್ ನಲ್ಲಿ ಆರ್ ಎಸ್ ಎಸ್ಗೆ ಅಂಕುಶ ಹಾಕೋದಕ್ಕೆ ಹೊಸ ಏನಾದ್ರೂ ಕಾನೂನು ಬರುತ್ತಾ ಅಥವಾ ಸರ್ಕಾರಿ ಮೈದಾನದ ಚಟುವಟಿಕೆಗಳಿಗೆ ಹೊಸ ಕಾಯ್ದೆ ಏನಾದ್ರೂ ತರ್ತಾರಾ? ಇದೆಲ್ಲವನ್ನ ಕೂಡ ಮಧ್ಯಾಹ್ನದ ಮೀಟಿಂಗ್ ನಲ್ಲಿ ನಾವು ನೋಡಬೇಕಾಗಿದೆ. ಯಾವ ರೀತಿಯಾಗಿರುವಂತಹ ಒಂದು ನಿರ್ಧಾರವನ್ನ ಅವರು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ. ಆರ್ ಎಸ್ ಎಸ್ಗೆ ಕಡಿವಾಣವನ್ನ ಹಾಕೇ ಬಿಡುತ್ತಾ ಹಾಗಿದ್ರೆ ಗ್ಯಾರಂಟಿ ಸರ್ಕಾರ ಯಾವ ರೀತಿಯಾಗಿರುವಂತಹ ನಿರ್ಧಾರವನ್ನ ಕೈಗೊಳ್ಳತ್ತೆ? ಎಲ್ಲವೂ ಕೂಡ ಇವತ್ತಿನ ಒಂದು ಸಂಪುಟ ಸಭೆಯಲ್ಲಿ ನಿರ್ಧಾರ ಆಗುತ್ತಾ? ಆರ್ ಎಸ್ ಎಸ್ಗೆ ಏನಾದ್ರೂ ಬ್ರೇಕ್ ಅನ್ನ ಹಾಕ್ಬೇಕು ಅಂತ ಆದೇಶವನ್ನ ಏನಾದ್ರೂ ಹೊರಡಿಸುತ್ತಾ ಅಥವಾ ಆರ್ ಎಸ್ ಎಸ್ಗೆ ಅಂಕುಶವನ್ನ ಹಾಕೋದಕ್ಕೆ ಬರುತ್ತಾ ಏನಾದ್ರೂ ಹೊಸ ರೀತಿಯಾಗಿರುವಂತಹ ಕಾನೂನು ಯಾವ್ದಾದ್ರೂ, ಹಾಗೆ ಸರ್ಕಾರಿ ಮೈದಾನದ ಒಂದು ಚಟುವಟಿಕೆಗಳಿಗೆ ಏನಾದ್ರೂ ಹೊಸ ಕಾಯ್ದೆಯನ್ನ ಏನಾದ್ರೂ ತರ್ತಾರಾ ಅಥವಾ ಹೊಸ ಕಾನೂನು ಏನಾದ್ರೂ ಬರುತ್ತಾ? ಇದೆಲ್ಲವೂ ಕೂಡ ಮಧ್ಯಾಹ್ನ ಒಂದು ಸಂಪುಟ ಸಭೆ ಇದೆ ಹನ್ನೆರಡು ಮೂವತ್ತರ ಹೊತ್ತಿಗೆ. ಆ ಸಭೆಯಲ್ಲಿ ನಿರ್ಧಾರವನ್ನ ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡ್ಬೇಕಾಗಿದೆ.
ವಿಶ್ವದ ಅತಿ ದೊಡ್ಡ ಸಂಘಟನೆ ಮೇಲೆ ಸರ್ಕಾರದ ಕಣ್ಣು. ಆರ್ಎಸ್ಎಸ್ ಚಟುವಟಿಕೆಗಳನ್ನ ನಿಷೇಧಿಸೋಕೆ ಮತ್ತೊಂದು ಹೆಜ್ಜೆಯನ್ನ ಇಟ್ಟಿದೆ. ಸರ್ಕಾರಿ ಜಾಗಗಳಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ಬೇಲಿಯನ್ನ ಹಾಕಿದ್ದಾರೆ. ಶಾಲಾ ಕಾಲೇಜು ಆವರಣ, ಉದ್ಯಾನವನ, ಮೈದಾನ, ಹಾಸ್ಟೆಲ್ ಕ್ಯಾಂಪಸ್ನಲ್ಲಿ ಆಟೋಟಕ್ಕೆ ಸರ್ಕಾರ ಬ್ರೇಕ್ ಅನ್ನ ನೀಡಿರುವಂಥದ್ದು. ಕಾರ್ಯಚಟುವಟಿಕೆ ನಡೆಸಬೇಕಾದ್ರೆ ಅನುಮತಿ ಕಡ್ಡಾಯವಾಗಿ ತೆಗೆದುಕೊಳ್ಬೇಕು. ತಮಿಳುನಾಡು ಮಾದರಿಯಲ್ಲೇ ಕಾನೂನನ್ನ ತರಲು ತಯಾರಿಯನ್ನ ಮಾಡಿಕೊಂಡಿದೆ. ಈಗಾಗಲೇ ತಮಿಳುನಾಡು ಕಾನೂನು ಪರಿಶೀಲನೆಯನ್ನ ಮಾಡಿದೆ ಮುಖ್ಯ ಕಾರ್ಯದರ್ಶಿ. ಈ ಎಲ್ಲಾ ವರದಿಯನ್ನ ನೋಡ್ಬಿಟ್ಟು ಈ ಒಂದು ಆಧಾರದ ಮೇಲೆ ಹೇಗೆ ಕಡಿವಾಣವನ್ನ ಹಾಕಬಹುದು, ಕಡಿವಾಣ ಹಾಕೋದಕ್ಕೆ ಕಾನೂನಿನಲ್ಲಿ ಯಾವ ರೀತಿಯಾಗಿರುವಂತ ಇತಿಮಿತಿಗಳಿದೆ, ಕಾನೂನನ್ನ ತರೋದು ಉತ್ತಮನ ಅನ್ನುವಂಥ ಒಂದು ತೀರ್ಮಾನ ಕೂಡ ಉಂಟಾಗ್ಬೇ ಏನು ನಿರ್ಧಾರವನ್ನ ತೀರ್ಮಾನವನ್ನ ಕೈಗೊಳ್ಳಬೇಕಿದೆ. ವಿಶ್ವದ ಅತಿ ದೊಡ್ಡ ಒಂದು ಸಂಘಟನೆ ಮೇಲೆ ಸರ್ಕಾರ ಇದೀಗ ಕಣ್ಣಿಟ್ಟಿರುವಂಥದ್ದು. ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ನಿಷೇಧ ಮಾಡೋದಕ್ಕೆ ಮತ್ತೊಂದು ಹೆಜ್ಜೆಯನ್ನ ಇಟ್ಟಿದೆ ಸರ್ಕಾರ. ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಬೇಲಿಯನ್ನ ಹಾಕ್ತಾ ಇರುವಂಥದ್ದು. ಶಾಲಾ ಕಾಲೇಜು ಆವರಣ ಹಾಗೆ ಉದ್ಯಾನವನ, ಮೈದಾನ, ಹಾಸ್ಟೆಲ್ ಕ್ಯಾಂಪಸ್ನಲ್ಲಿ ಈ ಆರ್ ಎಸ್ ಎಸ್ ನ ಒಂದು ಆಟೋಟಕ್ಕೆ ಸರ್ಕಾರ ಬ್ರೇಕ್ ನೀಡೋದಕ್ಕೆ ಮುಂದಾಗಿರುವಂಥದ್ದು. ತಮಿಳುನಾಡು ಮಾದರಿಯಲ್ಲೇ ಕಾನೂನನ್ನ ತರಲು ತಯಾರಿಯನ್ನ ಕೂಡ ನಡೆಸಿಕೊಳ್ತಾ ಇದೆ. ಈಗಾಗಲೇ ತಮಿಳುನಾಡು ಮಾದರಿಯಲ್ಲಿ ಒಂದು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಪರಿಶೀಲನೆ ನಡೆಸಿದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಆರ್ ಎಸ್ ಎಸ್ಗೆ ಬೀಳುತ್ತಾ ಕಡಿವಾಣ? ಇವತ್ತಿನ ಸಂಪುಟ ಸಭೆಯಲ್ಲಿ ನಿರ್ಧಾರವಾಗುವಂಥದ್ದು ನಿಶ್ಚಿತಾನ? ಸಿಎಂಗೆ ಮತ್ತೊಂದು ಪತ್ರವನ್ನ ಬರೆದಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು. ಹಾಗಾದ್ರೆ ಈ ಪ್ರಿಯಾಂಕ್ ಖರ್ಗೆ ಪತ್ರದಲ್ಲಿ ಏನಿದೆ, ಏನನ್ನ ಬರೆದಿದ್ದಾರೆ, ಏನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ? ರಾಜ್ಯದಲ್ಲಿ ಆರ್ ಎಸ್ ಎಸ್ಗೆ ಕಡಿವಾಣ ಬೀಳುತ್ತಾ ಹಾಗಿದ್ರೆ ಇವತ್ತಿನ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ತಾರ? ಸಿಎಂಗೆ ಆಲ್ರೆಡಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರವನ್ನ ಬರೆದಿದ್ರು. ಆದ್ರಿಂದಾಗಿ ಇಷ್ಟೊಂದು ಆರ್ ಎಸ್ ಎಸ್ ಚಟುವಟಿಕೆಗಳ ಬಗ್ಗೆ ಎಲ್ಲವೂ ಕೂಡ ಒಂದು ಪತ್ರವನ್ನ ಬರೆದಿದ್ರು. ಆದ್ರೆ ಇದೀಗ ಎರಡನೇ ಬಾರಿ ಪ್ರಿಯಾಂಕ್ ಖರ್ಗೆ ಅವರು ಸಿಎಂಗೆ ಪತ್ರವನ್ನ ಬರೆದಿದ್ದಾರೆ. ಹಾಗಿದ್ರೆ ರಾಜ್ಯದಲ್ಲಿ ಆರ್ ಎಸ್ ಎಸ್ಗೆ ಕಡಿವಾಣ ಏನಾದ್ರೂ ಹಾಕ್ತಾರಾ? ಇದೆಲ್ಲ ಕೂಡ ಇವತ್ತಿನ ಸಂಪುಟ ಸಭೆಯಲ್ಲಿ ಹಾಗಿದ್ರೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತಾ? ಅದೆಲ್ಲವನ್ನ ಕೂಡ ಕಾದು ನೋಡ್ಬೇಕಾಗಿದೆ. ಸಿಎಂಗೆ ಇದೀಗ ಎರಡನೇ ಪತ್ರವನ್ನ ಬರೆದಿರುವಂತದ್ದು ಪ್ರಿಯಾಂಕ್ ಖರ್ಗೆ ಅವರು.
ಹಾಗಿದ್ರೆ ಆರ್ ಎಸ್ ಎಸ್ಗೆ ಕಡಿವಾಣ ಹಾಕ್ತಾರಾ ಇವ್ರು? ಇದೆಲ್ಲ ಕೂಡ ನಿಶ್ಚಿತನಾ? ಆರ್ ಎಸ್ ಎಸ್ಗೆ ಕಡಿವಾಣ ಹಾಕುವಂಥದ್ದು ನಿಶ್ಚಿತನಾ? ಫಿಕ್ಸ್ ಆಗಿದ್ಯಾ? ಹಾಗಿದ್ರೆ ಆ ಒಂದು ಪ್ರಿಯಾಂಕ್ ಖರ್ಗೆ ಪತ್ರದಲ್ಲಿ ಏನಿದೆ ಇದೆಲ್ಲವನ್ನ ಕೂಡ ನೋಡೋಣ. ಹಾಗಿದ್ರೆ ಎರಡನೇ ಪತ್ರವನ್ನ ಪ್ರಿಯಾಂಕ್ ಖರ್ಗೆ ಅವರು ಸಿಎಂಗೆ ಬರೆದಿದ್ದಾರೆ. ಹಾಗಿದ್ರೆ ಆ ಪತ್ರದಲ್ಲಿ ಏನಿದೆ? ಸರ್ಕಾರಿ ನೌಕರರಿಗೂ ಕೂಡ ಬಿಗ್ ಶಾಕ್ ಅನ್ನ ಕೊಡಲು ಮುಂದಾದಂತ ಪ್ರಿಯಾಂಕ್ ಖರ್ಗೆ, ಸರ್ಕಾರಿ ಹುದ್ದೆಯಲ್ಲಿರುವವರು ಆರ್ ಎಸ್ ಎಸ್ ಸದಸ್ಯತ್ವವನ್ನ ಪಡೆದುಕೊಳ್ಳುವಂತಿಲ್ಲ, ಸಂಘ ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಿಲ್ಲ. ಈಗಾಗಲೇ ಈ ಕಾನೂನು ಜಾರಿಯಲ್ಲಿದೆ, ಆದ್ರೆ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ಹಿನ್ನೆಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಪ್ರಿಯಾಂಕ್ ಖರ್ಗೆ ಅವರು ಸಿಎಂಗೆ ಪತ್ರವನ್ನ ಬರೆದಿರುವಂತದ್ದು. ಸರ್ಕಾರಿ ನೌಕರರಿಗೂ ಕೂಡ ಬಿಗ್ ಶಾಕ್ ಕೊಡಲು ಮುಂದಾಗಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಸರ್ಕಾರಿ ಹುದ್ದೆಯಲ್ಲಿರುವವರು ಆರ್ ಎಸ್ ಎಸ್ ಸದಸ್ಯತ್ವವನ್ನ ಪಡೆದುಕೊಳ್ಳುವ ಹಾಗಿಲ್ಲ, ಸಂಘ ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಿಲ್ಲ. ಈಗಾಗಲೇ ಈ ಕಾನೂನು ಇದೆ, ಆದ್ರೂ ಕೂಡ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಹಿನ್ನೆಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಪತ್ರದಲ್ಲಿ ತಿಳಿಸಿರುವಂತದ್ದು. ಪ್ರಿಯಾಂಕ್ ಖರ್ಗೆ ಅವರು ಸಿಎಂಗೆ ಇದೀಗ ಎರಡನೇ ಬಾರಿ ಪತ್ರವನ್ನ ಬರೆದಿರುವಂತದ್ದು. ಆರ್ ಎಸ್ ಎಸ್ಗೆ ಕಡಿವಾಣವನ್ನ ಹಾಕಬೇಕು ಅಂತ ಮೊದಲ ಬಾರಿ ಪತ್ರವನ್ನ ಬರೆದಿದ್ರು, ಆದ್ರೆ ಇದೀಗ ಎರಡನೇ ಬಾರಿ ಪತ್ರದಲ್ಲಿ ಸರ್ಕಾರಿ ನೌಕರರು ಈ ಒಂದು ಆರ್ ಎಸ್ ಎಸ್ ನ ಸದಸ್ಯತ್ವವನ್ನ ಪಡೆಯುವ ಹಾಗಿಲ್ಲ, ಸಂಘ ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವ ಹಾಗಿಲ್ಲ. ಈಗಾಗಲೇ ಇದು ಕಾನೂನಲ್ಲಿ ಇದೆ, ಕಾನೂನಲ್ಲಿ ಇದ್ರೂ ಕೂಡ ಆ ಕಾನೂನನ್ನ ಮೀರಿ ಕೆಲವರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಸಿಎಂಗೆ ಪತ್ರವನ್ನ ಬರೆದಿದ್ದಾರೆ.